ವೀಕ್ಷಕರೇ ನಮಸ್ಕಾರ. ಮಾಡಿದ ಕರ್ಮ ಇದೆಯಲ್ಲ, ಅದು ಯಾರನ್ನೂ ಬಿಡುವುದಿಲ್ಲ. ಈ ಮಾತು ಯಾಕೆ ನೆನಪಿಗೆ ಬಂತು ಅಂತ ಹೇಳ್ತೀವಿ. ಎ ಐ ವಿಡಿಯೋ ಮಾಡಿ ಓವರ್ನೈಟ್ ಹೀರೋ ಆಗಿದ್ದ ಮುಸ್ಲಿಂ ಹುಡುಗ ಸಮೀರ ಈಗ ಬೀದಿಗೆ ಬಂದಿದ್ದಾನೆ. ಇರಲು ಮನೆ ಇಲ್ಲ, ತಿನ್ನಲು ಅನ್ನವಿಲ್ಲ, ನಂಬಿಕೆ ಇಟ್ಟವರೇ ಮೋಸ ಮಾಡಿದರು ಅಂತ ವಿಡಿಯೋ ಮಾಡಿ ಅಳ್ತಾ ಇದ್ದಾನೆ. ಅಸಲು ಈ ಸಮೀರ್ ಯಾರು, ಅವನ ಹಿನ್ನೆಲೆ ಏನು, ಅವನಿಗೂ Darmastala ಕ್ಕೂ ಏನು ಸಂಬಂಧ, ಸೌಜನ್ಯ ಬಗ್ಗೆ ಯಾಕೆ ವಿಡಿಯೋ ಮಾಡಿದ್ದ, ಅವನು ಯಾರನ್ನು ನಂಬಿದ್ದ, ಈಗ ಏನಾಯಿತು, ಇದೆಲ್ಲದರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಸುದ್ದಿಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಪ್ರೋತ್ಸಾಹ ಕೊಡಿ. ವೀಕ್ಷಕರೇ, ಈ ಸಮೀರ ಬಣ್ಣ ಬಣ್ಣದ ವಿಡಿಯೋ ಮಾಡಿ ಜನರಲ್ಲಿ ಒಂದು ತರಹದ ಹುಚ್ಚು ಹಿಡಿಸಿದ್ದ ಅಂದರೆ ತಪ್ಪಾಗಲ್ಲ. ಜನರು ಎಷ್ಟು ಇವನ ವಿಡಿಯೋ ನಂಬಿದ್ರು ಅಂದರೆ ತಮ್ಮ ಧಾರ್ಮಿಕ ಕ್ಷೇತ್ರದ ಬಗ್ಗೆನೇ ಇರಬಹುದೇನೋ ಅನ್ನುವಷ್ಟರ ಮಟ್ಟಿಗೆ ಇವನಿಗೆ ಮರಳಾಗಿದ್ರು. ನಿಜ ಹೇಳಿದ್ರೂ ಯಾರೂ ನಂಬುವ ಸ್ಥಿತಿಯಲ್ಲಿ ಇರಲಿಲ್ಲ. ಈ ಸಮೀರನ ಹಿನ್ನೆಲೆ ತುಂಬ ಕುತೂಹಲ ಮೂಡಿಸುವಂಥದ್ದು, ಹೇಳ್ತೀವಿ ಕೇಳಿ. ಇವನು ಸಾಮಾನ್ಯವಾದ ದೊಡ್ಡ ಕುಟುಂಬದಲ್ಲಿ ಹುಟ್ಟಿದವನು. ಸಣ್ಣತನದಿಂದಲೂ ಕತೆ ಹೇಳೋದು ಇವನಿಗೆ ಇಷ್ಟವಾದ ಕೆಲಸ. ಮನೆಯಲ್ಲಿದ್ದ ಮಕ್ಕಳಿಗೆ ಕತೆ ಹೇಳಿ ರಂಜಿಸುವ ಕೆಲಸ ಇವನದ್ದೇ. ಇಂಗ್ಲಿಷ್, ಹಿಂದಿ ಭಾಷೆಗಳಲ್ಲಿ ಪ್ರಾವೀಣ್ಯ ಸಂಪಾದಿಸಿದ. ಹಾರರ್ ಸ್ಟೋರಿಯಲ್ಲಿ ವಿಶೇಷ ಒಲವು. ಅಲ್ಪ ಸ್ವಲ್ಪ ಜರ್ನಲಿಸಂ ಕೂಡ ಓದಿಕೊಂಡಿದ್ದ. ಒಂದು ಸಂಸ್ಥೆಯಲ್ಲಿ ಕೆಲಸ ಕೂಡ ಮಾಡ್ತಿದ್ದಾಗ ಅಲ್ಲಿ ದೊಡ್ಡ ಗಲಾಟೆ ಮಾಡಿಕೊಂಡು ಕೆಲಸ ಬಿಟ್ಟು ಬಂದಿದ್ದ. ಕೆಲವು ವರ್ಷ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿದ್ದ. ಸಿನಿಮಾದ ಹುಚ್ಚು ಮೊದಲಿನಿಂದಲೂ ಇತ್ತು. ಅದರಲ್ಲೂ ಡೈರೆಕ್ಷನ್ ಇವನಿಗೆ ಇಷ್ಟವಾದ ಸಬ್ಜೆಕ್ಟ್. ಎಡಿಟಿಂಗ್, ಫೋಟೋಶಾಪ್ ಎಲ್ಲ ಅರೆದು ಕುಡಿದಿದ್ದ. ಯೂಟ್ಯೂಬ್ ಚಾನಲ್ ಒಂದನ್ನು ಸ್ಟಾರ್ಟ್ ಮಾಡಿಕೊಂಡು ಆ ಸಮಯದಲ್ಲೇ ಒಂದು ಸಣ್ಣ ಶಾರ್ಟ್ ಫಿಲ್ಮ್ಗೆ ಕೂಡ ಡೈರೆಕ್ಷನ್ ಮಾಡಿದ್ದ. ದೂತ ಯೂಟ್ಯೂಬ್ ಚಾನಲ್ ಅಲ್ಲದೆ ಇವನಿಗೆ sameermd ಹಾರರ್ ಎನ್ನುವ ಇನ್ನೊಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಅದರಲ್ಲಿ ಹಾರರ್ ವಿಡಿಯೋಸ್ ಮಾಡಿ ಹಾಕ್ತಾ ಇದ್ದ. ಆಗಲೇ ದುಡ್ಡಿಗಾಗಿ ಇವನು ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡ್ತಾ ಇದ್ದ. ಎಷ್ಟೋ ಜನರ ಸಾವಿಗೆ ಪರೋಕ್ಷನಾಗಿ ಕಾರಣನಾಗಿದ್ದ. ಹೆಣ್ಣು ಮಕ್ಕಳ ನೋವಿಗೆ ಕಾರಣವಾಗಿದ್ದವನು ಸೌಜನ್ಯಾಳಿಗೆ ನ್ಯಾಯ ಬೇಕು ಅಂತ ಹೋರಾಟ ಮಾಡ್ತೀನಿ ಅಂತ ಹೇಳ್ತಾನೆ. ಅವನ ಚಾನಲ್ನಲ್ಲಿ ಹಾರರ್ ಸ್ಟೋರಿ ಮತ್ತು ಬಗೆಹರಿಯದ ಸಮಸ್ಯೆ ಅಂದರೆ ಅನ್ಸಾಲ್ವ್ಡ್ ಕೇಸ್ಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದ. ಬಗೆಹರಿಯದ ಸಮಸ್ಯೆ Darmastala ದ ಸೌಜನ್ಯ ಕೇಸ್ಗೂ ಎಂಟ್ರಿ ಕೊಡ್ತಾನೆ. ಅದಾಗಲೇ ಸೌಜನ್ಯ Darmastala ಅಂತ ವಿಡಿಯೋ ಮಾಡಿದರೆ ಸಾಕು, ಯೂಟ್ಯೂಬರ್ಗಳಿಗೆ ದುಡ್ಡಿನ ಸುರಿಮಳೆ ಆಗ್ತಾ ಇತ್ತು. ಅಂದರೆ soujanyacase ಜನರಿಗೆ ಇಷ್ಟವಾದ ಒಂದು ಸಂಗತಿಯಾಗಿತ್ತು.
ನಮ್ಮ ಸಮೀರ್ ಕೂಡ ವಿಡಿಯೋ ಮಾಡಿ ಹಣ ಮಾಡಿಕೊಳ್ಳಲೆಂದೇ ಹೊರಟಿದ್ದ. ಆದರೆ ಅವನ ಕರ್ಮ ಅವನನ್ನು ಮಟ್ಟಣ್ಣ ತಿಮರೋಡಿಗೆ ಪರಿಚಯ ಮಾಡಿಸಿತ್ತು. ಆಗ ಆದ ಪರಿಚಯ ಇವನ ಹಾದಿಯನ್ನೇ ಬದಲಾಯಿಸಿತು. ಮಧ್ಯಮ ವರ್ಗದ ಯುವಕರಲ್ಲಿ ಹೆಚ್ಚಿನ ಜನರಲ್ಲಿ ಹಣ ಮಾಡುವ ವ್ಯಾಮೋಹ ಇರುತ್ತದೆ. ಇನ್ನು ಅದರ ಜೊತೆಗೆ ಹೆಸರು ಮಾಡುವ ಹುಚ್ಚು ಇದ್ದರಂತೂ ಮುಗಿದೇ ಹೋಯಿತು. ಮುಂಬೈನಲ್ಲಿ ಸಮಾಜಘಾತಕ ಕೆಲಸ ಮಾಡಿ ಅಲ್ಲಿಂದ ಗಡಿಪಾರು ಮಾಡಿಸಿಕೊಂಡು Darmastala ಕ್ಕೆ ಬಂದು ಇಲ್ಲಿ ಕೂಡ ಸಣ್ಣ ಪುಟ್ಟ ರೌಡಿ ಕೆಲಸ ಮಾಡ್ತಿದ್ದ ತಿಮರೋಡಿಗೆ ಮೊದಲಿನಿಂದಲೂ Darmastala ದ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಕೋಪ ಇತ್ತು. ಪ್ರತೀಕಾರ ತೀರಿಸಿಕೊಳ್ಳಲು ಕಾಯ್ತಾ ಇದ್ದ. ಸೌಜನ್ಯ ಪ್ರಕರಣವನ್ನು ಆಯುಧವನ್ನಾಗಿ ಮಾಡಿಕೊಂಡು Darmastala ದ ಮೇಲೆ ಅಪಪ್ರಚಾರ ಶುರು ಮಾಡಿದ್ದ. ಹಿಂದೂ ವಿರೋಧಿಗಳಿಂದ ಅವನಿಗೆ ಹಣದ ಹೊಳೆ ಹರಿದು ಬರ್ತಾ ಇತ್ತು. ಇನ್ನು ಪೊಲೀಸ್ ಆಗಿ ಕೆಲಸ ಮಾಡುವ ಸಮಯದಲ್ಲಿ ಬಾಂಬ್ ಇಟ್ಟ ಕೇಸ್ನಲ್ಲಿ ಪೊಲೀಸ್ ಕೆಲಸ ಕಳೆದುಕೊಂಡ ಮಟ್ಟಣ್ಣ ತಿಮರೋಡಿಗೆ ಜೊತೆಯಾದ. ಇಂಡೈರೆಕ್ಟ್ ಆಗಿ ಇವರಿಗೆ ಜೊತೆಯಾಗಿದ್ದವನು ಸೌಜನ್ಯ ಸೋದರ ಮಾವ ವಿಠಲ್ಗೌಡ. ಇವನಿಗೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ. ಇವರ ತಂಡಕ್ಕೆ ಬಂದ ನಮ್ಮ ಸಮೀರ ದೊಡ್ಡ ಸಂಚಿನ ಒಂದು ಭಾಗವಾಗ್ತಾನೆ. ಸಮೀರ್ ಅದಾಗಲೇ ಯೂಟ್ಯೂಬ್ನಲ್ಲಿ ಒಂದಿಷ್ಟು ಹೆಸರು ಮಾಡಿಕೊಂಡಿದ್ದ. ಬೇಕಾದಷ್ಟು ಪರಿಚಯಗಳನ್ನು ಬೆಳೆಸಿಕೊಂಡಿದ್ದ. ಕ್ರಿಮಿನಲ್ ಬುದ್ಧಿ ಇದ್ದ ಸಮೀರ್ ಮತ್ತು ತಂಡ ಒಂದು ದೊಡ್ಡ ಷಡ್ಯಂತ್ರವನ್ನೇ ರಚಿಸಿಕೊಂಡರು. ಇವೆಲ್ಲ ಇವತ್ತು ನಿನ್ನೆಯ ಕಥೆಯಲ್ಲ ಬಿಡಿ, ಸುಮಾರು ಎರಡು ವರ್ಷಗಳ ಹಿಂದೆನೇ ಶುರುವಾಗಿತ್ತು. ಮೊದಲು ಸಮೀರ್ನ ಕೆಲವು ಯೂಟ್ಯೂಬ್ ಫ್ರೆಂಡ್ಸ್ಗಳು ಸೌಜನ್ಯ ವಿರುದ್ಧ ವಿಡಿಯೋ ಮಾಡ್ತಾರೆ. ಕೆಲವರಂತೂ ಸರಣಿ ವಿಡಿಯೋಗಳನ್ನೇ ಮಾಡ್ತಾರೆ. ಆ ವಿಡಿಯೋಗಳಿಗೆ ಫಂಡ್ ಕೊಡ್ತಾ ಇದ್ದವರು ಇವರೇ. ಆಮೇಲೆ ಸಮೀರ್ Darmastala ಹಾರರ್ ಅಂತ ಎ ಐ ವಿಡಿಯೋ ಮುಖಾಂತರ ಸೌಜನ್ಯವನ್ನು ಹೇಗೆ ಬಲಾತ್ಕಾರ ಮಾಡಿ ಸಾಯಿಸಿದರು ಅಂತ ತುಂಬ ಚೆನ್ನಾಗಿ ಕತೆ ಕಟ್ಟಿ ವಿಡಿಯೋ ಮಾಡಿ ಹಾಕ್ತಾನೆ. ಅದರಲ್ಲಿ Darmastala ವನ್ನು ಸರ್ಕಾರಕ್ಕೆ ಕೊಡಬೇಕು ಅಂತ ಹೇಳ್ತಾನೆ. ನಮ್ಮ ಜನರು ಮೂರ್ಖ ಶಿಖಾಮಣಿಗಳು. ಸೌಜನ್ಯ ಕೇಸ್ಗೂ ದೇವರಿಗೂ ಏನು ಸಂಬಂಧ, ಅದನ್ನು ಯಾಕೆ ಸರ್ಕಾರಕ್ಕೆ ಕೊಡಬೇಕು ಅಂತ ಯೋಚಿಸದೆ ಇವನು ವಿಡಿಯೋದಲ್ಲಿ ಹೇಳಿದ್ದನ್ನು ಪೂರ್ತಿ ನಂಬಿಬಿಡ್ತಾರೆ. ಇವನ ಆರೋಪ ಮೊದಲು ವೀರೇಂದ್ರ ಹೆಗ್ಗಡೆ ತಮ್ಮನ ಮಗನ ಮೇಲಾಗಿತ್ತು. ಆದರೆ ಅವರ ಗುರಿ ಮಾತ್ರ Darmastala. ಇದು ನಮ್ಮ ಜನರಿಗೆ ಅರ್ಥ ಆಗಲ್ಲ, ಅರ್ಥ ಆಗಲೇ ಇಲ್ಲ. ಈಗಲೂ ಕೆಲವರಿಗೆ ಇದೆಲ್ಲದರ ಹಿಂದಿನ ಗುರಿ Darmastala ಅಂತ ಗೊತ್ತಾಗ್ತಾ ಇಲ್ಲ. ಇರಲಿ, ಈಗ ಇವನ ತಂತ್ರಗಳ ಬಗ್ಗೆ ನೋಡೋಣ. ವಿಡಿಯೋ ಬಿಟ್ಟ ಮೇಲೆ ಅವನ ಪರಿಚಯಗಳನ್ನು ಉಪಯೋಗಿಸಿಕೊಂಡು ಆ ವಿಡಿಯೋ ವೈರಲ್ ಆಗುವಂತೆ ಮಾಡ್ತಾನೆ. ಆ ವಿಡಿಯೋ ಸಿಕ್ಕಾಪಟ್ಟೆ ಸದ್ದು ಮಾಡುತ್ತೆ. ಒಂದಿಷ್ಟು ಬುದ್ಧಿವಂತ ಜನರು ಇದಕ್ಕೆಲ್ಲ ಸಾಕ್ಷಿ ಎಲ್ಲಿದೆ ಅಂತ ಕೇಳಲು ಪ್ರಾರಂಭಿಸ್ತಾರೆ. ಆಗ ಅದಕ್ಕೆ ಸಾಕ್ಷಿಯಾಗಿ ಮಾಸ್ಕ್ ಮ್ಯಾನ್ ಬರ್ತಾನೆ.
ಅವನು ಆ ಕಡೆ ಬಂದ ಕೂಡಲೇ ಇಲ್ಲಿ ವಿಡಿಯೋ ಬರುತ್ತೆ. ಅದರಲ್ಲಿ ಬರೇ ಸಾಕ್ಷಿ ಅಲ್ಲ, ಜೀವಂತ ಸಾಕ್ಷಿ ಬಂದಾಗಿದೆ. Darmastala ದಲ್ಲಿ ಒಂದೆರಡು ಸಾವಾಗಿಲ್ಲ, ಸಾವಿರಾರು ಸಾವುಗಳಾಗಿದೆ. ಇವನೆಲ್ಲ ಸ್ವತಃ ಹೆಣಗಳನ್ನು ಹೂತವನೇ ಬಂದಿದ್ದಾನೆ ಅಂತ ಇನ್ನೊಂದು ವಿಡಿಯೋ ಮಾಡ್ತಾನೆ. ಅದನ್ನು ಕೂಡ ವೈರಲ್ ಮಾಡಲಾಗುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ನೇರವಾಗಿ Darmastala ದ ಮೇಲೇನೆ ಆರೋಪ ಮಾಡ್ತಾರೆ ಈ ವಿಡಿಯೋದಲ್ಲಿ. ಇಡೀ ದೇಶ ಅಲ್ಲ, ಬೇರೆ ದೇಶದವರು ಕೂಡ ಇದರ ಬಗ್ಗೆ ಚರ್ಚೆ ಮಾಡುವಷ್ಟು ಇವರು ಆ ವಿಡಿಯೋವನ್ನು ವೈರಲ್ ಮಾಡ್ತಾರೆ. ಸರ್ಕಾರಕ್ಕೆ ಕೂಡ ಯಾವುದೋ ಒತ್ತಡ ಬಂತು ಅಂತ ಕಾಣುತ್ತೆ. ಇದೆಲ್ಲದರ ವಿಚಾರಣೆ ಮಾಡಿ ಅಂತ ಎಸ್ ಐ ಟಿ ರಚನೆ ಒಂದನ್ನು ಮಾಡುತ್ತೆ. ಆಗ ಈ ತಂಡ ಇನ್ನೊಂದು ಅಸ್ತ್ರ ಉಪಯೋಗಿಸ್ತಾರೆ, ಅದೇ ಸುಜಾತಾ ಭಟ್. ಈ ಅಜ್ಜಿ ಎಸ್ ಐ ಟಿ ಅಧಿಕಾರಿಗಳಿಗೆ ನನ್ನ ಮಗಳು ಎರಡ್ ಸಾವಿರದ ಮೂರರಲ್ಲಿ Darmastala ಕ್ಕೆ ಬಂದು ಕಾಣೆಯಾಗಿದ್ದಾಳೆ ಅಂತ ದೂರು ಕೊಡ್ತಾಳೆ. ನೋಡಿ, ಇವರ ಕ್ರಿಮಿನಲ್ ಬುದ್ಧಿ ಹೇಗಿದೆ ಅಂದ್ರೆ, ಮಾಸ್ಕ್ ಮ್ಯಾನ್ ನಾನು ಬಹಳಷ್ಟು ಹೆಣಗಳನ್ನು ಹೂತಿದ್ದೆ ಅಂತ ಬಂದಿದ್ದಕ್ಕೂ ನನ್ನ ಮಗಳು ಕಾಣೆಯಾಗಿದ್ದಾಳೆ, ಕನಿಷ್ಠ ಪಕ್ಷ ಅವಳ ಒಂದು ಮೂಳೆಗಳನ್ನಾರು ಹುಡುಕಿ ಕೊಡಿ ಅಂತ ಅಜ್ಜಿ ದೂರು ಕೊಟ್ಟಿದ್ದಕ್ಕೂ ಹೊಂದಾಣಿಕೆ ಎಷ್ಟಾಗಿದೆ ನೋಡಿ. ಈ ಆಗ ಇದೇ ಸಮೀರ ಅನನ್ಯ ಭಟ್ ಬಗ್ಗೆ ಇನ್ನೊಂದು ಎ ಐ ವಿಡಿಯೋ ಮಾಡ್ತಾನೆ. ಅನನ್ಯ ಭಟ್ ಕೇಸ್ನಲ್ಲಿ ವೀರೇಂದ್ರ ಹೆಗ್ಗಡೆ ಹಾಗೂ ಅವರ ತಮ್ಮನನ್ನು ಕೂಡ ಸೇರಿಸುತ್ತಾರೆ. ಅದರಲ್ಲೂ ಕೂಡ ಇನ್ನಷ್ಟು ಅಪಪ್ರಚಾರ ಮಾಡಿಸ್ತಾರೆ. ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಇಲ್ಲಿ ನೆಲ ಅಗಿಸುತ್ತಾ ಇದ್ದರೆ ಇಲ್ಲಿ ಈ ಗ್ಯಾಂಗ್ ಅಷ್ಟು ಅಸ್ಥಿಪಂಜರ ಸಿಕ್ತು, ಇಷ್ಟು ಅಸ್ಥಿಪಂಜರ ಸಿಕ್ತು ಅಂತ ಕೆಲವು ಯೂಟ್ಯೂಬ್ಗಳಲ್ಲಿ ಸುಳ್ಳು ಪ್ರಚಾರ ಮಾಡ್ತಾರೆ. ಅದನ್ನೇ ನಂಬಿ ನಮ್ಮ ಬೇರೆ ರಾಜ್ಯಗಳಲ್ಲಿ ಎಷ್ಟೋ ವಿಡಿಯೋಗಳು ಬಂದಿವೆ ಅಂದರೆ ಅವನ್ನೆಲ್ಲ ನೋಡಿದರೆ ಇವರನ್ನು ನೇಣಿಗೆ ಹಾಕಿದ್ರು ಪಾಪ ಬರಲ್ಲ, ಅಷ್ಟು ಇವರು ಮಾಡ್ತಾ ಇದ್ರು. ಮಾಸ್ಕ್ ಮ್ಯಾನ್ ದೊಡ್ಡ ಬುರುಡೆ ಬಿಟ್ಟ ಅಂತ ಗೊತ್ತಾದ ಕೂಡಲೇ ಅವನನ್ನು ಬಂಧಿಸಿ ವಿಚಾರಿಸಿದಾಗ ಇವರ ಸಂಚು ಒಂದೊಂದಾಗಿ ಬೆಳಕಿಗೆ ಬರುತ್ತೆ. ಸುಜಾತಾ ಭಟ್, ಅನನ್ಯ ಭಟ್ ಕೂಡ ಕಟ್ಟುಕತೆ ಅಂತ ಗೊತ್ತಾಗುತ್ತೆ. ಸಮೀರ್ ಮಾಡಿದ ವಿಡಿಯೋಗಳು, ಅದರಲ್ಲಿ ಪ್ರಚೋದನೆ ಮಾಡುವಂಥ ಮಾತುಗಳಿಂದ ಅವನ ಮೇಲೆ ಕೂಡ ಎಫ್ I R ಹಾಕುವ ಸಾಧ್ಯತೆ ಕಂಡ ಕೂಡಲೇ ತಿಮರೋಡಿ ಮಟ್ಟಣ್ಣ ಸಮೀರ್ನನ್ನು ಕೈ ಬಿಡ್ತಾರೆ. ಹಣ ಕೊಡುವುದು ನಿಂತು ಹೋಗುತ್ತೆ. ಅವನು ಇದ್ದ ಬಾಡಿಗೆ ಮನೆಯನ್ನು ಬಿಡಬೇಕಾಗುತ್ತೆ. ಹಣ ಇಲ್ಲ, ಮನೆ ಇಲ್ಲ, ಮೋಸಗಾರ ಸಂಚುಗಾರ ಎನ್ನುವ ಹಣೆಪಟ್ಟಿ, ಎಲ್ಲೂ ಮನೆ ಸಿಗ್ತಾ ಇಲ್ಲ ಅಂತ ಈಗ ಗೋಳಾಡ್ತಾ ಇದ್ದಾನೆ. ಸಮೀರ್ನ ಅಹಂಕಾರ ಇಳಿದಿದೆ ಅಂತ ಕಾಣುತ್ತೆ. ಸುಮ್ಮ ಸುಮ್ಮನೆ ಮಂಜುನಾಥ ಸ್ವಾಮಿಯ ಮೇಲೆ ಮಾಡಿದ ಆರೋಪ, ಅಣ್ಣಪ್ಪ ಕ್ಷೇತ್ರ ಪಾಲಕನಾದ Darmastala ದ ಆಸುಪಾಸಿನಲ್ಲಿ ಮಣ್ಣು ಅಗೆಸಿದ ಫಲ ಈಗ ಎಲ್ಲರೂ ಅನುಭವಿಸ್ತಾ ಇದ್ದಾರೆ.
ಮಂಜುನಾಥನ ಸೇವೆಯಲ್ಲಿ, ಜನಸೇವೆಯಲ್ಲಿ ತಮ್ಮ ಮುಕ್ಕಾಲು ಆಯುಸ್ಸು ಕಳೆದ ವೀರೇಂದ್ರ ಹೆಗ್ಡೆಯವರ ಮೇಲೆ ಅದು ಈ ಇಳಿ ವಯಸ್ಸಿನಲ್ಲಿ ಎಷ್ಟು ಆರೋಪ ಮಾಡಿದ್ದರು, ಎಷ್ಟೆಲ್ಲ ಹೊಲಸು ಪದಗಳನ್ನು ಇದೇ ಬಾಯಿಯಿಂದ ಹೇಳಿದ್ದರು. ಈಗ ಅದೇ ನಾಲಿಗೆಯಿಂದ ತಪ್ಪು ಮಾಡಿದ್ದನ್ನು ಒಪ್ಪಿಕೊಳ್ಳುವಂತೆ ಆಗಿದೆ. ಇದೇ ಅಲ್ವಾ ಕರ್ಮ ಅಂದ್ರೆ? ಯಾರು ಬಿಟ್ಟರು ಕರ್ಮ ಬಿಡಲ್ಲ ಅಂತ ಸುಮ್ಮನೆ ಹೇಳಿದ್ದಾರಾ? ನಮ್ಮ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಜೈ ಮಂಜುನಾಥ ಸ್ವಾಮಿ.